ಚಿಂತಾಯಶ್ಚ ಚಿತಾಯಶ್ಚ ಬಿಂದ ಮಾತ್ರಂ ವಿಶಿಷ್ಟತೆ ಚಿತಾ ದಹತಿ ನಿರ್ಜೀವಂ ಚಿಂತಾ ದಹತಿ ಜೀವಿತಂ. ಈ ಶ್ಲೋಕದ ಅರ್ಥ, ಚಿತೆಗೂ ಮತ್ತು ಚಿಂತೆಗೂ ಯಾವುದೇ ವ್ಯತ್ಯಾಸವಿಲ್ಲ. ಚಿತೆ ನಿರ್ಜೀವವಾಗಿರೋ ದೇಹವನ್ನು ಸುಟ್ಟರೆ ಚಿಂತೆ ಜೀವವಿರುವ ದೇಹವನ್ನೇ ಸುಡುತ್ತದೆ. ಆದ್ರಿಂದ ಚಿಂತೆ ಮಾಡೋ ಅವಶ್ಯಕತೆ ಇಲ್ಲ. ಏನು ಆಗಬೇಕು ಅಂತ ವಿಧಿ ಬರ್ದಿರುತ್ತೋ ಅದೇ ರೀತಿ ಆಗುತ್ತೆ. ಎರಡನೇ ಶ್ಲೋಕ. ನ ಕಶ್ಚಿತ್ ಕಸ್ಯಚಿತ ಮಿತ್ರಂ ನ ಕಶ್ಚಿತ್ ಕಸ್ಯಚಿತ ರಿಪುಃ ವ್ಯವಹಾರೇಣ ಜಯಂತೆ ಮಿತ್ರಾಣಿ ರಿಪ್ವಸ್ತಥಾ. ಈ ಶ್ಲೋಕದ ಅರ್ಥ, ಯಾರೊಬ್ಬರು ಮಿತ್ರನೂ ಅಲ್ಲ, ಯಾರೊಬ್ಬರು ಶತ್ರುವೂ ಅಲ್ಲ. ಕೆಲಸ ಮತ್ತು ಸನ್ನಿವೇಶಗಳಿಂದಾಗಿ ಜನರು ಮಿತ್ರರು ಮತ್ತು ಶತ್ರುಗಳು ಆಗುತ್ತಾರೆ. ಸಂದರ್ಭಕ್ಕೆ ಅನುಗುಣವಾಗಿ ಅಲ್ಲಿ ನಡೆದಂತಹ ಸನ್ನಿವೇಶದಿಂದ ಅವರು ನಮಗೆ ಸ್ನೇಹಿತರಾಗ್ತಾರೆ, ಇಲ್ಲ ಅಂದರೆ ಶತ್ರು ಆಗ್ತಾರೆ. ಮೂರನೇ ಶ್ಲೋಕ. ವಿವಾದೋ ಧನ ಸಮಬಾಂಧೋ ಯಾಚನಂ ಚಾತಿ ಭಾಷಣಂ ಆದಾನಮಗ್ರತಃ ಸ್ಥಾನಂ ಮೈತ್ರಿ ಭಂಗಸ್ಯ ಹೇತವಃ. ಈ ಶ್ಲೋಕದ ಅರ್ಥ, ಜಗಳ, ಸಾಲ, ಹಣಕಾಸಿನ ಸಂಬಂಧಗಳು, ಭಿಕ್ಷಾಟನೆ, ಅತಿಯಾದ ಮಾತು ಮತ್ತು ಸ್ಪರ್ಧೆಯ ಬಯಕೆ ಇವುಗಳು ಸ್ನೇಹ ಮತ್ತು ಸಂಬಂಧಗಳನ್ನು ಮುರಿಯಲು ಕಾರಣಗಳಾಗಿವೆ. ನಾಲ್ಕನೇ ಶ್ಲೋಕ. ತಾವತ್ ಪ್ರೀತಿ ಭವೇತ್ ಲೋಕೆ ಯಾವದ್ದಾನಂ ಪ್ರದೀಯತೆ ವತ್ಸಃ ಕ್ಷೀರಕ್ಷಯಂ ದೃಷ್ಟ ಪರಿತ್ಯಜ್ಯತಿ ಮಾತರಂ. ಈ ಶ್ಲೋಕದ ಅರ್ಥ, ಜನರು ಏನನ್ನಾದರೂ ಪಡೆಯುವವರೆಗೆ ಮಾತ್ರ ಪ್ರೀತಿಸುತ್ತಾರೆ. ಯಾವ ರೀತಿ ಅಂದರೆ, ಹಸುವಿನ ಹಾಲು ಒಣಗಿದ ನಂತರ ಕರು ತನ್ನೊಂದಿಗೆ ತಾಯಿಯ ಪ್ರೀತಿಯನ್ನು ಕೂಡ ಬಿಡುತ್ತದೆ. ಹಾಗೆಯೇ ಜನರೂ ಸಹ ಏನಾದರೂ ತಮ್ಮಿಂದ ಕೆಲಸ ಆಗುವಂತಿದ್ದರೆ ಮಾತ್ರ ನಮ್ಮನ್ನು ಇಷ್ಟಪಡುತ್ತಾರೆ. ನಮ್ಮ ಕೈಯಲ್ಲಿ ಏನೂ ಆಗಲ್ಲ ಅಂತ ಅಂದಮೇಲೆ ನಮ್ಮನ್ನು ದೂರ ತಳ್ತಾರೆ. ಐದನೇ ಶ್ಲೋಕ. ಉದ್ಯಮೇನ್ ಹಿ ಸಿದ್ಧ್ಯಂತಿ ಕಾರ್ಯಾಣಿ ನ ಮನೋರಥಯ ನಹಿ ಸುಪ್ತಸ್ಯ ಸಿಂಹಸ್ಯೆ ಪ್ರವಿಶಂತಿ ಮುಖೇ ಮೃಗಃ. ಈ ಶ್ಲೋಕದ ಅರ್ಥ, ನಾವು ಮಾಡುವ ಯಾವುದೇ ಕೆಲಸವು ಕೇವಲ ಆಲೋಚನೆಯಿಂದಲ್ಲ, ಕಠಿಣ ಪರಿಶ್ರಮದಿಂದ ಸಾಧಿಸಲ್ಪಡುತ್ತದೆ. ಅದೇ ರೀತಿ ಮಲಗಿರುವ ಸಿಂಹದ ಬಾಯಿಗೆ ಜಿಂಕೆ ಎಂದಿಗೂ ಬರುವುದಿಲ್ಲವಂತೆ. ಅದೇ ತರಹ ನಾವು ಮಾಡೋ ಕೆಲಸವನ್ನು ಬರೀ ಯೋಚನೆ ಆಲೋಚನೆಯಿಂದ ಮಾತ್ರ ಸಾಧನೆ ಮಾಡಲಿಕ್ಕೆ ಆಗಲ್ಲ. ಕಠಿಣ ಪರಿಶ್ರಮ ಇದ್ದರೆ ಮಾತ್ರ ಆ ಕೆಲಸ ನೆರವೇರುತ್ತೆ, ನಾವು ಸಾಧನೆ ಮಾಡ್ತೀವಿ. ಆರನೇ ಶ್ಲೋಕ. ಉದ್ಯೋಗಿನಂ ಪುರುಷ ಸಿಂಹಂ ಉಪೈತಿ ಲಕ್ಷ್ಮೀ ದೈವಂ ಹಿ ದೈವಮಿತಿ ಕಾ ಪುರುಷತ್ವಃ ದೈವಂ ನಿಹತ್ಯೆ ಕುರು ಪೌರುಷಂ ಆತ್ಮಶಕ್ತಿ ಯತ್ನೆ ಕೃತೆ ಯದಿ ನ ಸಿದ್ಧ್ಯತಿ ನ ಕೋಷ್ಟ್ರ. ಈ ಶ್ಲೋಕದ ಅರ್ಥ, ಕಷ್ಟಪಟ್ಟು ದುಡಿಯುವ, ಕಠಿಣ ಪರಿಶ್ರಮ ಪಡೆಯುವ ಧೈರ್ಯಶಾಲಿ ಜನರು ಮಾತ್ರ ಹಣವನ್ನು ಪಡೆಯುತ್ತಾರೆ. ನಿಮ್ಮಲ್ಲಿ ಸಾಮರ್ಥ್ಯ ಮತ್ತು ಶಕ್ತಿ ಇರುವಷ್ಟು ನಿಮ್ಮ ಶ್ರಮವನ್ನು ಮುಂದುವರಿಸಿ. ಪ್ರಯತ್ನಿಸಿದರೂ ನಿಮಗೆ ಯಶಸ್ಸು ಸಿಗದಿದ್ದರೆ ನಿಮ್ಮದೇನು ತಪ್ಪಿಲ್ಲ ಎನ್ನುವುದೇ ಈ ಶ್ಲೋಕದ ಅರ್ಥವಾಗಿದೆ. ಏಳನೇ ಶ್ಲೋಕ. ಶ್ರೇಯಾನ್ ಸ್ವಧರ್ಮೋ ವಿಗುಣಃ ಪರಧರ್ಮಾತ್ ಸ್ವನುಷ್ಠಿತಾತ್ ಸ್ವಧರ್ಮೇ ನಿಧನಂ ಶ್ರೇಯಃ ಪರಧರ್ಮೋ ಭಯವಃ. ಈ ಶ್ಲೋಕದ ಅರ್ಥ, ನೀವು ನಿಮ್ಮಂತೆಯೇ ಬದುಕಿ, ಅಂದರೆ ನಿಮ್ಮ ಸ್ವಂತ ಬುದ್ಧಿ, ನಿಮ್ಮ ವ್ಯಕ್ತಿತ್ವ, ನಿಮ್ಮ ತನದಿಂದ ಪೂರ್ಣತೆಯೊಂದಿಗೆ ಬದುಕಿ. ಬೇರೆಯವರ ಅನುಕರಣೆ ಮಾಡಿ ನಿಮ್ಮ ತನವನ್ನು, ವ್ಯಕ್ತಿತ್ವವನ್ನು ಕಳೆದುಕೊಳ್ಳಬೇಡಿ, ನಿಮ್ಮ ಬದುಕನ್ನು ಅಪೂರ್ಣ ಮಾಡಿಕೊಳ್ಳಬೇಡಿ ಎನ್ನುವುದೇ ಈ ಶ್ಲೋಕದ ಅರ್ಥವಾಗಿದೆ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.